ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ, ಹೊತ್ತಿ ಉರಿವ ಬೆಂಕಿಯಾರಿ ತಣ್ಣ ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ, ಹೊತ್ತಿ ಉರಿವ ಬೆಂಕಿಯಾರಿ ತಣ್ಣಗಾಗಲಿ, ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಬಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ, ಹೊತ್ತಿ ಉರಿವ ಬೆಂಕಿಯಾರಿ ತಣ್ಣಗಾಗಲಿ, ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಲಡಾಖ್ ನೇಪ ಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯು ಮೈ ತಳೆಯುವಲ್ಲಿ. ಲಡಾಖ್ ನೇಪ ಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯು ಮೈ ತಳೆಯುವಲ್ಲಿ, ದುಡಿವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ. ದುಡಿವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ, ಎದೆಯ ಕೊಳೆಗಳನ್ನು ಅಶ್ರುಧಾರೆ ತೊಳೆಯಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಲಡಾಖ್ ನೇಪ ಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯು ಮೈ ತಳೆಯುವಲ್ಲಿ, ದುಡಿವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ, ಎದೆಯ ಕೊಳೆಗಳನ್ನು ಅಶ್ರುಧಾರೆ ತೊಳೆಯಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೂಡಲಿ ಮೂಡಲಿ ಸುಪ್ರಭಾತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮಂದಿರವೆಂದರೆ ಮಂದಿರವು, ಭಾರತ ಒಂದೇ ಮಂದಿರವು. ಮಂದಿರವೆಂದರೆ ಮಂದಿರವು, ಭಾರತ ಒಂದೇ ಮಂದಿರವು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ. ಇಸಾಯಿ ಮಹಮ್ಮದ್ ಸಿಖ್ಖರು ಒಂದೇ, ಭಾರತ ನೆಲದಲ್ಲಿ ಹಿಂದೂಗಳೇ. ಇಸಾಯಿ ಮಹಮ್ಮದ್ ಸಿಖ್ಖರು ಒಂದೇ, ಭಾರತ ನೆಲದಲ್ಲಿ ಹಿಂದೂಗಳೇ. ಇಲ್ಲಿಯ ನೆಲ ಜಲ ಗಾಳಿಯ ಪಡೆಯಲು ಭೇದವು ಇಲ್ಲಿ ಸಾಧ್ಯವೇ?
ಇಲ್ಲಿಯ ನೆಲ ಜಲ ಗಾಳಿಯ ಪಡೆಯಲು ಭೇದವು ಇಲ್ಲಿ ಸಾಧ್ಯವೇ? ಇಸಾಯಿ ಮಹಮ್ಮದ್ ಸಿಖ್ಖರು ಒಂದೇ, ಭಾರತ ನೆಲದಲ್ಲಿ ಹಿಂದೂಗಳೇ. ಇಸಾಯಿ ಮಹಮ್ಮದ್ ಸಿಖ್ಖರು ಒಂದೇ, ಭಾರತ ನೆಲದಲ್ಲಿ ಹಿಂದೂಗಳೇ. ಇಲ್ಲಿಯ ನೆಲ ಜಲ ಗಾಳಿಯ ಪಡೆಯಲು ಭೇದವು ಇಲ್ಲಿ ಸಾಧ್ಯವೇ? ಇಲ್ಲಿಯ ನೆಲ ಜಲ ಗಾಳಿಯ ಪಡೆಯಲು ಭೇದವು ಇಲ್ಲಿ ಸಾಧ್ಯವೇ? ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ. ಮಂದಿರವೆಂದರೆ ಮಂದಿರವು, ಭಾರತವೊಂದೇ ಮಂದಿರವು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ. ಬಂಡುಕೋರರ ದಾಳಿಗೆ ಸಿಲುಕಿ ಭಾರತ ಭೂಪಟ ಹರಿದಿದೆ. ಬಂಡುಕೋರರ ದಾಳಿಗೆ ಸಿಲುಕಿ ಭಾರತ ಭೂಪಟ ಹರಿದಿದೆ. ಉತ್ತರ ತುದಿಯಲಿ ತ್ರಿವರ್ಣ ಧ್ವಜವನ್ನು ಸುಡುವ ಕೃತ್ಯವು ನಡೆದಿದೆ. ಉತ್ತರ ತುದಿಯಲಿ ತ್ರಿವರ್ಣ ಧ್ವಜವನ್ನು ಸುಡುವ ಕೃತ್ಯವು ನಡೆದಿದೆ. ಬಂಡುಕೋರರ ದಾಳಿಗೆ ಸಿಲುಕಿ ಭಾರತ ಭೂಪಟ ಹರಿದಿದೆ. ಬಂಡುಕೋರರ ದಾಳಿಗೆ ಸಿಲುಕಿ ಭಾರತ ಭೂಪಟ ಹರಿದಿದೆ. ಉತ್ತರ ತುದಿಯಲಿ ತ್ರಿವರ್ಣ ಧ್ವಜವನ್ನು ಸುಡುವ ಕೃತ್ಯವು ನಡೆದಿದೆ. ಉತ್ತರ ತುದಿಯಲಿ ತ್ರಿವರ್ಣ ಧ್ವಜವನ್ನು ಸುಡುವ ಕೃತ್ಯವು ನಡೆದಿದೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ. ಮಂದಿರವೆಂದರೆ ಮಂದಿರವು, ಭಾರತವೊಂದೇ ಮಂದಿರವು. ಮಂದಿರವೆಂದರೆ ಮಂದಿರವು, ಭಾರತವೊಂದೇ ಮಂದಿರವು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ. ಗುರುಗ್ರಂಥಗಳ ಆಗರ ಭಾರತ ಭವ್ಯ ಪರಂಪರೆ ಸ್ಮರಿಸಲಿ. ಗುರುಗ್ರಂಥಗಳ ಆಗರ ಭಾರತ ಭವ್ಯ ಪರಂಪರೆ ಸ್ಮರಿಸಲಿ. ಹೃದಯದಿ ಸಮತಾ ಅಮೃತ ಉಕ್ಕಲಿ, ವಿಭಜನೆ ಅಮಲು ಇಳಿಯಲಿ. ಹೃದಯದಿ ಸಮತಾ ಅಮೃತ ಉಕ್ಕಲಿ, ವಿಭಜನೆ ಅಮಲು ಇಳಿಯಲಿ. ಗುರುಗ್ರಂಥಗಳ ಆಗರ ಭಾರತ ಭವ್ಯ ಪರಂಪರೆ ಸ್ಮರಿಸಲಿ. ಗುರುಗ್ರಂಥಗಳ ಆಗರ ಭಾರತ ಭವ್ಯ ಪರಂಪರೆ ಸ್ಮರಿಸಲಿ. ಹೃದಯದಿ ಸಮತಾ ಅಮೃತ ಉಕ್ಕಲಿ, ವಿಭಜನೆ ಅಮಲು ಇಳಿಯಲಿ. ಹೃದಯದಿ ಸಮತಾ ಅಮೃತ ಉಕ್ಕಲಿ, ವಿಭಜನೆ ಅಮಲು ಇಳಿಯಲಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ. ಮಂದಿರವೆಂದರೆ ಮಂದಿರವು ಭಾರತವೊಂದೇ ಮಂದಿರವು. ಮಂದಿರವೆಂದರೆ ಮಂದಿರವು ಭಾರತವೊಂದೇ ಮಂದಿರವು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ.